ವಿತತಾಯ ನಮೋ ನಮಸ್ತೆ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ಶ್ರೀ ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ತಾತ್ಪರ್ಯ ನಿರ್ಣಯದ 26ನೇ ಅಧ್ಯಾಯದಲ್ಲಿ ಹಿಂದೆ ಹೇಳಿದಂತೆ 123ನೇ ಶ್ಲೋಕ ಪಾಠ ಮಾಡ್ತಾ ಬರ್ತಾ ಇದ್ವಿ. ದ್ರೋಣ ಭೀಮ ಎದುರುಗಡೆಗೆ ಬಂದಾಗ ಭೀಮನ ಜೊತೆಗೆ ಮಾತನಾಡ್ತಾ ಹೇಳ್ತಾನೆ, ಹಿಂದೆ ಅರ್ಜುನನನ್ನ ಸಾತ್ಯಕಿಯನ್ನೇನೋ ಶಿಷ್ಯ ಸ್ನೇಹದಿಂದ ಬಿಟ್ಟಿದ್ದೇನೆ, ಅವರು ನನ್ನ ಬಗ್ಗೆ ಅಷ್ಟೇ ವಿನಮ್ರರಾಗಿ ನಡ್ಕೊಂಡ್ರು, ನಿನ್ನನ್ನು ನಾನು ಬಿಡಲ್ಲ, ನೀ ನನ್ನ ಅಸ್ತ್ರಕೌಶಲವನ್ನು ನೋಡು ಅಂತ ಶುರು ಮಾಡಿಬಿಟ್ಟ. ಭೀಮಸೇನ ಆವಾಗ ಏನ್ ಹೇಳ್ತಾನೆ, 124ನೇ ಶ್ಲೋಕ ಇವತ್ತು ಪಾಠ ಆಗಬೇಕು. ಇತ್ಯುಕ್ತವಾಕ್ಯ ಸಗದಾಂ ಸಮಾದತೆ ಚಿಕ್ಷೇಪತಾಂ ದ್ರೋಣರಥಾಯ ಭೀಮಃ ಉವಾಚ ಚಾಹಂ ಪಿತೃವನ್ಮಾನಯೇ ತ್ವಾಂ ಸದಾ ಮೃದುಸ್ತ್ವಾಂ ಪ್ರತಿನಾನ್ಯಥಾ ಕ್ವಚಿತ್. ನೋಡಿ, ಭೀಮಸೇನ ದ್ರೋಣಾಚಾರ್ಯರ ಬಗ್ಗೆ ಹೇಳಿದ ಮಾತಿಲ್ಲಿ ಬರ್ತದೆ. ದ್ರೋಣರಿಗೆ ಭೀಮ ಏನಂದ ಅಂತ ಪದವಿಭಾಗ ನೋಡೋಣ. ಇತಿ ಉಕ್ತವಾಕ್ಯ ಸಹ ಗದಾಂ ಸಮಾದದೆ ಚಿಕ್ಷೇಪ ತಾಂ ದ್ರೋಣರಥಾಯ ಭೀಮಃ ಉವಾಚ ಚ ಅಹಂ ಪಿತೃವತ್ ಮಾನಯೇ ತ್ವಾಂ ಸದಾ ಮೃದುಃ ತ್ವಾಂ ಪ್ರತಿ ನ ಅನ್ಯಥಾ ಕ್ವಚಿತ್. ಇಷ್ಟು ಪದವಿಭಾಗ. ಅರ್ಥ ನೋಡೋಣ. ಇತಿ ಹಿಂದೆ ಹೇಳಿದಂತೆ ಉಕ್ತವಾಕ್ಯ ಹೇಳಿಸಿಕೊಳ್ಳಲ್ಪಟ್ಟ ಆ ಸಹ ಭೀಮಃ ಭೀಮಸೇನನು ಗದಾಂ ತಾಂ ತಾನು ಕೈಯಲ್ಲಿ ಧರಿಸಿದಂಥ ಗದೆಯನ್ನು ಸಮಾದದೆ ಹಿಡಿದುಕೊಂಡು ದ್ರೋಣರಥಾಯ ತಾಂ ಚಿಕ್ಷೇಪ ದ್ರೋಣಾಚಾರ್ಯರ ರಥದ ಮೇಲೆ ಅದನ್ನು ಎಸೆದ. ದ್ರೋಣರ ಮೇಲಲ್ಲ, ದ್ರೋಣದ ರಥದ ಮೇಲೆ ಎಸೆದ. ಉವಾಚ ಚ ಭೀಮ ಅದನ್ನು ಎಸೆದದ್ದಲ್ಲದೆ ಮುಂದೆ ಮಾತನ್ನು ಆಡಿದ. ಏನಂದ ಭೀಮ ದ್ರೋಣರಿಗೆ? ಅಹಂ ನಾನು, ತ್ವಾಂ ನಿಮ್ಮನ್ನು, ಪಿತೃವತ್ ಮಾನಯೇ ತಂದೆಯಂತೆ ನಾನು ಗೌರವಿಸುತ್ತೇನೆ. ಪಿತೃವತ್ ಅಂದ್ರೆ ತಂದೆ ಅಂತ ಅರ್ಥ. ತಂದೆಯಂತೆ ನಿಮ್ಮನ್ನು ಮಾನಯೇ ಗೌರವಿಸುತ್ತೇನೆ, ಕಾಣುತ್ತೇನೆ. ಸದಾ ಮೃದುಹು, ಯಾವಾಗಲೂ ಮೃದುವಾಗಿ, ತ್ವಾಂ ನಿಮ್ಮ ಜೊತೆಯಲ್ಲಿ ಯುದ್ಧ ಮಾಡುತ್ತೇನೆ, ತ್ವಾಂ ಪ್ರತಿ ನಿಮ್ಮ ಮೇಲೆ ಯುದ್ಧ ಮಾಡುತ್ತೇನೆ. ಕ್ವಚಿದ್ ಅನ್ಯಥಾ ನ, ಬಹಳ ಕಠಿಣವಾಗಿ ಯುದ್ಧವನ್ನು ಮಾಡಲ್ಲ. ಎಲ್ಲ ಪದಕ್ಕೆ ಅರ್ಥ ಬಂತು ಅಂತ ಅನ್ಕೊಳ್ತೀನಿ. ದ್ರೋಣ ಭೀಮನಿಗೆ ನನ್ನ ಅಲೌಕಿಕವಾದ ಅಸ್ತ್ರಕೌಶಲವನ್ನು ನೋಡು ಈಗ ಅಂತ ಶುರು ಮಾಡಿದ. ಅದಕ್ಕೆ ಭೀಮ ಹೇಳ್ತಾನೆ, ಗದೆಯನ್ನು ಕೈಯಲ್ಲಿ ಹಿಡಿದು ಎತ್ತಿ ಅವರ ರಥದ ಮೇಲೆ ಹಾಕಿ, ದ್ರೋಣಾಚಾರ್ಯರೇ ನಿಮ್ಮನ್ನ ನಾನು ತಂದೆಯಂತೆ ಕಾಣ್ತೇನೆ ಅಂತಂದ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ನಾನು ಯಾವಾಗಲೂ ಮೃದುವಾಗಿ ಯುದ್ಧ ಮಾಡ್ತೇನೆ, ಮೃದುವಲ್ಲದೆ ಯುದ್ಧ ಮಾಡಲ್ಲ. ಅನ್ಯಥಾ ನ ಕ್ವಚಿತ್, ಬೇರೆ ರೀತಿ ನಿಮ್ಮ ಜೊತೆಯಲ್ಲಿ ಒಬ್ಬ ಶತ್ರುವನ್ನ ಯುದ್ಧ ಮಾಡಿದಂತೆ ಮಾಡಲ್ಲ. ಹೀಗೆ ಭೀಮಸೇನ ಆ ಸಂದರ್ಭದಲ್ಲಿ ಮಾಡಿದ ಅಂತ ಬರ್ತದೆ. ಅದನ್ನೇ ಭಗವತ್ಪಾದರು ಸಂಗ್ರಹ ಮಾಡಿದರು. ವಿವರಣೆಯಲ್ಲಿ ಹೇಳುವಾಗ ಅರ್ಜುನನಂತೆ ಭೀಮನೂ ಕೂಡ ತನ್ನನ್ನು ಗೌರವಿಸಿ ಹಾಗೆ ಹೊರಟು ಹೋಗ್ತಾನೆ, ಬಿಡಬಾರ್ದು ಅಂತ ಅಂದುಕೊಂಡಿದ್ರಂತೆ ದ್ರೋಣಾಚಾರ್ಯರು. ಅದಕ್ಕೆ ಭೀಮ ಹೇಳ್ದ, ನೀನು ಬಿಟ್ಟದ್ರಿಂದ ಅವರು ಹೋದದಲ್ಲ, ಇಂದ್ರನ ಸೈನ್ಯವನ್ನು ಅವರು ಭೇದಿಸಿ ಪ್ರವೇಶ ಮಾಡ್ತಾರೆ, ಅಂಥ ಶಕ್ತಿ ಉಳ್ಳವರವರು ಅಂತ ಅವರನ್ನೂ ಕೂಡ ಹೇಳ್ತಾ ಅವರ ಬಗ್ಗೆಯೂ ಗದೆಯನ್ನು ಎತ್ತಿದ್ದಂತೆ, ಎತ್ತಿ ಅವರ ರಥದ ಮೇಲೆ ಎಸೆದ. ಹೀಗೆ ಹೇಳ್ತಾ ಗದೆಯನ್ನು ಎಸೆದು ಆಮೇಲೆ ಈ ಮಾತನ್ನು ಮುಂದೆ ಹೇಳುವಂತೆ ಹೇಳ್ದ ಅಂತ ಇಟ್ಟುಕೊಳ್ಬೇಕು ಮಹಾಭಾರತಕ್ಕೆ ಅನುಗುಣವಾಗಿ. ಅಲ್ಲೇನೋ ವಿರೋಧ ಇಲ್ಲ, ಅಸ್ಪಷ್ಟತೆ ಇಲ್ಲ ಅನ್ನೋ ಕಾರಣಕ್ಕೆ ಭಗವತ್ಪಾದರು ಎಷ್ಟಿದೆಯೋ ಅಷ್ಟನ್ನು ಸಂಗ್ರಹ ಮಾಡಿದ. 124 ಆಯಿತು, 125 ನೋಡೋಣ. ನಾನು ಕಠಿಣವಾಗಿ ನಿಮ್ಮ ಜೊತೆಯಲ್ಲಿ ಯುದ್ಧ ಮಾಡಲ್ಲ ಅಂತಿದ್ನಲ್ಲ ಭೀಮ, ಮುಂದುವರೆದು ಅಮಾರ್ದವೇ ಪಶ್ಯ ಚ ಯಾದೃಶಂ ಬಲಂ ಮಮೇತಿ ತಸ್ಯಾಶು ವಿಚೂರ್ಣಿತೋ ರಥಃ ಗದಾಭಿಪಾತೇನ ವೃಕೋದರಸ್ಯ ಸಸೂತವಾಚಿಧ್ವಜ ಯಂತ್ರಕೂಬರಃ. ಮೃದುವಾಗಿ ಯುದ್ಧ ಮಾಡಲ್ಲ, ನಾನು ಕಠಿಣವಾಗಿ ಯುದ್ಧ ಮಾಡಲ್ಲ, ಮೃದುವಾಗಿ ಮಾಡ್ತೇನೆ ಅಂತ ಹೇಳಿ ಗದೆಯನ್ನು ಎಸೆದಿದ್ನಲ್ಲ ದ್ರೋಣಾಚಾರ್ಯರ ರಥದ ಮೇಲೆ, ಅದೇ ಪರಿಸ್ಥಿತಿ ಏನಾಯ್ತು ನೋಡ್ರಿ ಆವಾಗ. ಪದವಿಭಾಗ ಅಮಾರ್ದವೇ ಪಶ್ಯ ಚ ಯಾದೃಶಂ ಬಲಂ ಮಮ ಇತಿ ತಸ್ಯ ಆಶು ವಿಚೂರ್ಣಿತಃ ರಥಃ ಗದಾಭಿಘಾತೇನ ಗದಾಭಿಪಾತೇನ ವೃಕೋದರಸ್ಯ ಸಸೂತ ವಾಚಿಧ್ವಜ ಯಂತ್ರಕೂಬರಃ.
ಪದವಿಭಾಗ ಆಯಿತು, ಅರ್ಥದ ಕಡೆ ಗಮನಿಸೋಣ. ಭೀಮ ಆ ಸಂದರ್ಭದಲ್ಲಿ ಹೇಳ್ತಾನೆ, ಅಮಾರ್ದವೇ, ನಾನೇನಾದರೂ ನಿಮ್ಮ ಜೊತೆಯಲ್ಲಿ ಕಠಿಣವಾಗಿ ಯುದ್ಧ ಮಾಡೋದಾದ್ರೆ, ಮಾರ್ಧವ ಅಂದ್ರೆ ಮೃದುವಾಗಿ, ಅಮಾರ್ಧವ ಅಂದ್ರೆ ಕಠಿಣವಾಗಿ ಅಂತ ಅರ್ಥ. ಮೃದು ಸ್ವಭಾವ ಅಂದ್ರೆ ಮೃದೋಹೋ ಭಾವ ಮಾರ್ಧವಂ, ನ ಮಾರ್ಧವಂ ಅಮಾರ್ಧವಂ. ಅಮಾರ್ಧವೇ ಅಂದ್ರೆ ಮೃದುವಲ್ಲದೆ ಕಠಿಣವಾಗಿಯೇನೆ ಯುದ್ಧ ಮಾಡುವುದು ಅಂತಾದರೆ, ಯಾದೃಶಂ ಬಲಂ ಮಮ, ನನ್ನ ಬಲ ಎಂಥದ್ದು ಅಂತ ಪಶ್ಯ ನೋಡ್ರಿ ಇತಿ ಹೀಗೆ ಹೇಳಿ, ತಸ್ಯ ಚ ರಥಃ ಆಶು ವಿಚೂರ್ಣಿತಃ ವೃಕೋದರಸ್ಯ ಗದಾಭಿಪಾತೇನ. ತಸ್ಯ ಚ ದ್ರೋಣಾಚಾರ್ಯರ ರಥಃ ರಥವು ಆಶು ಕೂಡಲೇ ವೃಕೋದರಸ್ಯ ಗದಾಭಿಪಾತೇನ ಭೀಮಸೇನನ ಗದೆಯ ಅಭಿಪಾತ ಬೀಳುವಿಕೆಯಿಂದ ಸಸೂತ ವಾಚಿಧ್ವಜ ಯಂತ್ರ ಕೂಬರಃ ರಥಃ ವಿಚೂರ್ಣಿತಃ. ಸಸೂತ, ಸೂತ ಅಂದ್ರೆ ಸಾರಥಿ, ವಾಜಿ ಕುದುರೆ, ಧ್ವಜ, ಯಂತ್ರ ಇವುಗಳಿಂದ ಕೂಬರಹ, ಯಂತ್ರ ಕೂಬರಹ ಅಂದ್ರೆ ಆ ಧ್ವಜ, ಚಕ್ರ, ರಥದಲ್ಲಿ ಇರುವಂತಹ ನೊಗ ಎಲ್ಲದರಿಂದ ಸಹಿತವಾಗಿ ರಥವು ಆಶು ವಿಚೂರ್ಣಿತಃ ಪುಡಿ ಪುಡಿಯಾಯಿತು. ಬೇಕಿತ್ತ ದ್ರೋಣಾಚಾರ್ಯರಿಗೆ? ಬೇಕಿತ್ತ ಇದೆಲ್ಲ? ಸುಮ್ಮನೆ ಭೀಮನನ್ನು ಬಿಟ್ಟು ಕಳಿಸಿಬಿಟ್ಟಿದ್ರೆ ಮುಗಿದು ಹೋಗ್ತಿತ್ತು. ಮೃದುವಲ್ಲದೆ ಕಠಿಣವಾಗಿ ಯುದ್ಧ ಮಾಡಿದ್ರೆ ಏನಾದೀತು ನನ್ನ ಬಲ ನೋಡ್ರಿ ಅಂತ ಭೀಮ ಒಂದ್ಸಲಿ ಗದೆ ಹಾಕಿದ್ರೆ ಆ ರಥ, ರಥದಲ್ಲಿರುವ ಸಾರಥಿ, ಧ್ವಜ, ನೊಗ ಎಲ್ಲ ಪುಡಿ ಪುಡಿ ಆಗಿಬಿಡ್ತದೆ. ಇದು 125ನೇ ಶ್ಲೋಕದಿಂದ ತಿಳಿದು ಬರುವ ಭಾವಾರ್ಥ. ಅಮಾರ್ಧವೇ ಪಶ್ಯ ಚ ಯಾದೃಶಂ ಬಲಂ ಮಮೇತಿ ತಸ್ಯಾಶು ವಿಚೂರ್ಣಿತೋ ರಥಃ ಗದಾಭಿಘಾತೇನ ವೃಕೋದರಸ್ಯ ಸಸೂತವಾಜಿಧ್ವಜಯಂತ್ರ ಕೂಬರಃ. ಕೂಬರ ಅಂದ್ರೆ ನೊಗ, ರಥದಲ್ಲಿರುವ ನೊಗಕ್ಕೆ ಕೂಬರ ಅಂತ ಕರೀತಾರೆ ಸಂಸ್ಕೃತದಲ್ಲಿ. 125 ಆಯಿತು. 126 ನೋಡೋಣ. ದ್ರೋಣೋ ಗದಾಮಾಪತಿತಂ ಪತತೀಂ ನಿರೀಕ್ಷ್ಯ ತ್ವವಪ್ಲುತೋ ಲಾಘವತೋ ಧರಾತಲೆ ತದೈವ ದುರ್ಯೋಧನಯಾಪಿತಂ ರಥಂ ಪರಂ ಸಮಾಸ್ಥಾಯ ಶರಾನ್ವವರ್ಷಃ.
ಒಂದು ರಥ ಪುಡಿ ಪುಡಿಯಾಯ್ತು, ಸಾರಥಿ ಇಲ್ಲ ಅಂತಾಯ್ತು, ಧ್ವಜ ಇಲ್ಲ ಅಂತಾಯ್ತು. ಆ ಸಮಯಕ್ಕೆ ದ್ರೋಣಾಚಾರ್ಯ ಏನ್ ಮಾಡಿದ್ರು ಅದನ್ನು ತಿಳಿಸ್ತಾರೆ. ಪದವಿಭಾಗ ನೋಡಿ. ದ್ರೋಣ ಗದಾಂ ಆಪತತೀಂ ನಿರೀಕ್ಷ್ಯ ತು ಅವಪ್ಲುತಃ ಲಾಘವತಃ ಧರಾತಲೆ ತದಾ ಏವ ದುರ್ಯೋಧನ ಯಾಪಿತಂ ರಥಂ ಪರಂ ಸಮಾಸ್ಥಾಯ ಶರಾನ್ ವವರ್ಷಃ. ಇಷ್ಟು ಪದವಿಭಾಗ. ಅರ್ಥದ ಕಡೆ ಗಮನಿಸೋಣ. ದ್ರೋಣ ದ್ರೋಣನು, ಆಪತತೀಂ ಗದಾಂ ನಿರೀಕ್ಷ್ಯ, ಭೀಮ ಎಸೆದಂತಹ ಗದೆ ಇನ್ನೇನು ಬೀಳ್ತದೆ ಅಂತನ್ನೋದನ್ನು ನೋಡಿ, ಲಾಘವತಃ ದ್ರೋಣಾಚಾರ್ಯರು ಆ ಸಮಯದೊಳಗೆ ಧರಾತಲೆ ಲಾಘವತಃ ಅವಪ್ಲುತ್ಯ ಕೂಡಲೇನೆ ಭೂಮಿಯ ಮೇಲೆ ಹಾರಿ ನಿಂತು ಅಂತ ಹೇಳ್ತಾರೆ. ಭೀಮ ಯಾವಾಗ ಗದೆ ಎಸೆದ ಅದು ಇನ್ನೇನು ಬೀಳ್ತದೆ ಅಂತಾದಾಗ ಅದನ್ನು ಕಂಡು ದ್ರೋಣಾಚಾರ್ಯ ರಥದಿಂದಲೇ ಮೇಲ್ ಹಾರಿ ನೆಲದ ಮೇಲೆ ನಿಂತಂತ. ಹಾರಿಬಿಟ್ಟ, ನೆಲದ ಮೇಲೆ ನಿಂತು. ಇಲ್ಲದೆ ಇದ್ರೆ ಅದ್ರ ಮೇಲೆ ಬಿದ್ದರೆ ಅವರ ಪರಿಸ್ಥಿತಿ ಏನಾಗಬೇಡ. ತಕ್ಷಣ ದುರ್ಯೋಧನ ಅದನ್ನು ನೋಡಿ ದೂರದಿಂದಲೇನೆ ಒಂದು ರಥ ವ್ಯವಸ್ಥೆ ಮಾಡಿಸಿದ್ದ. ಅವರಿಗೆ ಒಂದು ರಥ ಕೊಟ್ಟು ಕಳಿಸಿದ. ಆ ರಥ ಅದು ಬಂತು. ಬಂದು ಕೂಡಲೇ ದ್ರೋಣಾಚಾರ್ಯರು ಕೂಡಲೇ ಅದರೊಳಗೆ ಏರಿ ಭೀಮನ ಮೇಲೆ ಬಾಣಗಳನ್ನು ಸುರಿಸಿದ್ರಂತೆ. ಇದು 126ನೇ ಶ್ಲೋಕದಿಂದ ತಿಳಿದು ಬರುವ ಅಭಿಪ್ರಾಯ. ದ್ರೋಣೋ ಗದಾಮಾಪತತೀಂ ನಿರೀಕ್ಷ್ಯ ತ್ವವಪ್ಲುತೋ ಲಾಘವತೋ ಧರಾತಲೆ ತದೈವ ದುರ್ಯೋಧನ ಯಾಪಿತಂ ರಥಂ ಪರಂ ಸಮಾಸ್ಥಾಯ ಶರಾನ್ ವವರ್ಷಃ. 126 ಆಯಿತು. 127 ನೋಡೋಣ. ಬಾಣಗಳನ್ನ ಮೇಲಿಂದ ಮೇಲೆ ಬಿಡ್ತಿದ್ದಾರೆ ಭೀಮಸೇನನ ಮೇಲೆ ದ್ರೋಣಾಚಾರ್ಯರು. ಶರೈಸ್ತದೀಯೈಃ ಪರಮಾಸ್ತ್ರಮಂತ್ರಿತೈಃ ಪ್ರವೃಶ್ಯಮಾಣೋ ಜಗದೀರಣಾತ್ಮಜಃ ಶಿರೋ ನಿಧಾಯಾಶು ಪುರೋ ವೃಷೋ ಯಥಾ ತಮಭ್ಯಯಾದೇವ ರಥಾದವಪ್ಲುತಃ. ಭೀಮಸೇನ ಅಂದ್ರೆ ಏನು ಸಾಧಾರಣನೇ? ಶರೈಹಿ ತದೀಯೈಹಿ ಪರಮಾಸ್ತ್ರ ಮಂತ್ರಿತೈಹಿ ಪ್ರವೃಶ್ಯಮಾಣಃ ಜಗದೀರಣಾತ್ಮಜಃ, ಸಮಸ್ತ ಪದ ಜಗದೀರಣಾತ್ಮಜಃ, ಶಿರಃ ನಿಧಾಯ ಆಶು ಪುರಃ ವೃಷಃ ಯಥಾ ತಮಭ್ಯಯಾತ್ ಏವ ರಥಾತ್ ಅವಪ್ಲುತಃ. ಭೀಮ ಅದಕ್ಕೆ ಏನ್ ಮಾಡಿದ ನೋಡಿ. ಪದವಿಭಾಗ ಆಯಿತು, ಅರ್ಥದ ಕಡೆ ಗಮನಿಸೋಣ.
ತದೀಯೈಹಿ ದ್ರೋಣಾಚಾರ್ಯರು ಬಿಡ್ತಾ ಇದ್ದ ಪರಮಾಸ್ತ್ರ ಮಂತ್ರಿತೈಹಿ ಶರೈಹಿ ಉತ್ತಮ ಅಸ್ತ್ರ ಮಂತ್ರಗಳಿಂದ ಅಭಿಮಂತ್ರಿಸಲ್ಪಟ್ಟ ಶರೈಹಿ ಬಾಣಗಳಿಂದ ಪ್ರವೃಶ್ಯಮಾಣಃ ಜಗದೀರಣಾತ್ಮಜಃ ಮಳೆ ಮಳೆಗರಿತಾ ಇದ್ದಂತಹ ಜಗದೀರಣಾತ್ಮಜಃ ಜಗತ್ತನ್ನು ಈರಣ ಪ್ರೇರಣೆ ಮಾಡುವ ಮುಖ್ಯ ಪ್ರಾಣನ ಆತ್ಮಜಃ ಕುಮಾರನಾದ ಭೀಮಸೇನನು. ವಾಯುಪುತ್ರ ಅಂತ ಶಬ್ದ ನೀವು ಕೇಳಿರ್ತೀರಿ, ಸಮೀರ ಪುತ್ರ, ವಾಯುಪುತ್ರ, ಅದನ್ನ ಭಗವತ್ಪಾದರು ಹೀಗೆ ಪ್ರಯೋಗ ಮಾಡಿದ್ದಾರೆ, ಜಗದೀರಣಾತ್ಮಜಃ ಅಂತ. ಜಗತ್ತನ್ನು ಈರಣ ಪ್ರೇರಣೆ ಮಾಡುವ ಮುಖ್ಯ ಪ್ರಾಣ, ಅವನ ಆತ್ಮಜ ಅಂದ್ರೆ ಪುತ್ರ ಅಂತ ಅರ್ಥ. ವಾಯುಪುತ್ರನಾದಂಥ ಭೀಮಸೇನನು ಶಿರಃ ಪುರೋ ನಿಧಾಯ, ಶಿರಃ ತಲೆಯನ್ನು ಪುರೋ ನಿಧಾಯ ಮುಂದೆ ಮಾಡಿಕೊಂಡು ಯಥಾ ವೃಷಃ, ಯಥಾ ಹೇಗೆ ವೃಷಃ ಎತ್ತು ಹೋಗುತ್ತದೆಯೋ, ವೃಷ ಅಂದ್ರೆ ಗೂಳಿ ಎತ್ತು, ಅದು ಹೇಗೋ ಹಾಗೆ ತಂ ದ್ರೋಣನ ಮೇಲೆ ರಥಾದ್ ಅವಪ್ಲುತಃ ಅಭ್ಯಯಾತ್, ರಥದಿಂದ ಕೆಳಗಿಳಿದು ದ್ರೋಣನ ಮೇಲೆ ಅಭ್ಯಯಾತ್ ಧಾವಿಸಿ ಹೋದನು. ದ್ರೋಣಾಚಾರ್ಯ ಭೀಮನ ಮೇಲೆ ಬರೀ ಬಾಣಗಳನ್ನು ಸುರಿಸಲಿಲ್ಲ. ಬಾಣಗಳನ್ನು ಸುರಿಸಿದ್ರೆ ಒಂದು, ತಮಗ್ ಗೊತ್ತಿದ್ದಂಥ ದಿವ್ಯವಾದ ಅಸ್ತ್ರ ಮಂತ್ರಗಳನ್ನೆಲ್ಲ ಹೇಳಿ ಆ ಮಂತ್ರಗಳಿಂದ ಅಭಿಮಂತ್ರಣ ಮಾಡಿ ಬಾಣವನ್ನ ಅವನ ಮೇಲೆ ಮಳೆ ಸುರಿಸಿದಾಗಿ ಬಾಣ ಸುರಿಸ್ತಾ ಇದ್ರಂತೆ ದ್ರೋಣಾಚಾರ್ಯರು. ಭೀಮ ಅಸ್ತ್ರ ಮಂತ್ರ ಅವನ್ನೆಲ್ಲ ಕರೆಯೋದು ಜಾಯಮಾನದಲ್ಲೇ ಇಲ್ಲ. ಹಾಗಾಗಿ ಆತ ಏನ್ ಮಾಡಿದ, ರಥದಿಂದ ಕೆಳಗಿಳ್ದ, ಇಳಿದು ತಲೆಯನ್ನು ಹೀಗೆ ಮುಂದೆ ಮಾಡಿಕೊಂಡು ಗೂಳಿಯಂತೆ ದ್ರೋಣನ ಮೇಲೆ ಹೋದ್ನಂತೆ ಧಾವಿಸಿಕೊಂಡು. ಇದು ವಿವರಣೆ. ಮಹಾಭಾರತದಲ್ಲಿ ಹೇಳುವಂತೆ ಕಣ್ಣು ಮುಚ್ಚಿ ಕೈಗಳನ್ನ ಎದೆ ಮೇಲಿರಿಸಿಕೊಂಡು ತಲೆ ಬಗ್ಗಿಸಿಕೊಂಡು ಮಳೆಯನ್ನು ಎದುರಿಸ್ತಾ ಎದುರಿಸ್ತಾ ಮುನ್ನಡೆದ ಗೂಳಿಯಂತೆ ಭೀಮಸೇನ ಕಾಣ್ತಾ ಇದ್ದ. ದ್ರೋಣನ ರಥಕ್ಕೆ ಧಾವಿಸಿದ. ಅವನ ವಜ್ರಕಾಯಕ್ಕೆ ಬಾಣಗಳ ಮಳೆ ನೀರ್ ಬಿದ್ದಾಗಿ ಬೀಳ್ತಿತ್ತು, ನೀರಿನ ಧಾರೆ. ಏನಾಗ್ತಾ ಇಲ್ಲ, ಯಾಕೆ ವಜ್ರಕಾಯ ಚುಚ್ಚುತ್ತಾ ಇಲ್ಲ ಬಾಣಗಳು ಯಾವುದು. ನೋಡಿದ್ರೆ ಅಸ್ತ್ರ ಮಂತ್ರಗಳಿಂದ ಅಭಿಮಂತ್ರಣ ಮಾಡಿದ್ದಾರೆ ಬಾಣಗಳನ್ನ, ಭೀಮನಿಗೆ ಅವು ಏನೂ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಶರೈಸ್ತದೀಯೈ ಪರಮಾಸ್ತ್ರ ಮಂತ್ರಿತೈ ಪ್ರವೃಶ್ಯಮಾಣೋ ಜಗದೀರಣಾತ್ಮಜಃ ಶಿರೋನಿಧಾಯಾಶು ಪುರೋವೃಷೋ ಯಥಾ ತಮಭ್ಯಯಾ ದೇವರಥಾದವಪ್ಲುತಃ.
ಇದು 127ನೇ ಶ್ಲೋಕದ ಅಭಿಪ್ರಾಯ ನೋಡಿದ್ವಿ. 128. ಮನೋಜವಾ ದೇವತಮಾಪ್ಯ ಭೀಮೋ ರಥಂ ಗೃಹೀತ್ವಾಂಬರ ಆಕ್ಷಿಪತ್ಕ್ಷಣಾತ್ ಶಕ್ತೋಪ್ಯಹಂ ತ್ವಾಂ ನ ನಿಹನ್ಮಿ ಗೌರವಾತ್ ಇತ್ಯೇವ ಸಂಜ್ಞಾಪಯಿತುಂ ತದಸ್ಯ. ಮತ್ತೊಂದ್ಸಲಿ ಹೇಳ್ತಾರೆ ಭೀಮಸೇನ ದೇವರು, ದುರ್ಯೋಧನ ಕೊಟ್ಟ ರಥವನ್ನು ಎಸೆದು ಬಿಡ್ತಾರೆ. ಪದವಿಭಾಗ ಮನೋಜವಾತ್ ಏವ ತಂ ಆಪ್ಯ ಭೀಮಃ ರಥಂ ಗೃಹೀತ್ವಾ ಅಂಬರೇ ಆಕ್ಷಿಪತ್ ಕ್ಷಣಾತ್ ಶಕ್ತಃ ಅಪಿ ಅಹಂ ತ್ವಾಂ ನ ನಿಹನ್ಮಿ ಗೌರವಾತ್ ಇತಿ ಏವ ಸಂಜ್ಞಾಪಯಿತುಂ ತತ್ ಅಸ್ಯ. ಇಷ್ಟು ಪದವಿಭಾಗ. ಅರ್ಥ ನೋಡ್ಕೊಳ್ಳೋಣ. ಭೀಮಸೇನ ಬೇಕಾದಷ್ಟು ಸಮರ್ಥ, ದುರ್ಯೋಧನನನ್ನಲ್ಲ ದ್ರೋಣಾಚಾರ್ಯರನ್ನು ಕೊಲ್ಲಿಕ್ಕೆ ಸಮರ್ಥ, ಆದರೂ ಹಾಗೆ ಮಾಡಲಿಲ್ಲ ಅಂತಾರೆ. ನೋಡಿ, ಹೇಳಿದ್ರಂತ ಆ ಸಮಯದಲ್ಲಿ ತೋರಿಸ್ತಾ ಇದ್ದಾರೆ ಎಲ್ಲವನ್ನು. ಭೀಮಃ ಭೀಮಸೇನನು ಆ ಸಮಯದೊಳಗೆ ತ್ವಾಂ ತ್ವಾಂ ನಿನ್ನನ್ನು ಶಕ್ತೋಪಿ ಕೊಲ್ಲಲು ಸಮರ್ಥನಾಗಿದ್ರೂ ಕೂಡ ಗೌರವಾತ್ ನ ನಿಹನ್ಮಿ, ನಿನ್ನ ಮೇಲಿರುವ ಗೌರವದಿಂದ ನಿನ್ನನ್ನು ಕೊಲ್ಲದೇ ಬಿಡ್ತಾ ಇದ್ದೇನೆ. ಇತ್ತೇವ ಹೀಗೆಂದು ಸಂಜ್ಞಾಪಯಿತುಂ ತೋರಿಸಲು, ಸೂಚಿಸಲು, ತಿಳಿಸಲು ಮನೋಜವಾತ್ ಏವ ಮನೋವೇಗವುಳ್ಳವನಾಗಿ ಉಳ್ಳವನಾದ್ದರಿಂದಲೇನೆ ತಂ ದ್ರೋಣನ ಬಳಿಗೆ ಆಪ್ಯ ಹೋದಂತಹ ಭೀಮಃ ಭೀಮಸೇನನು ರಥಂ ಗೃಹೀತ್ವಾ ದುರ್ಯೋಧನ ಕಳಿಸಿಕೊಟ್ಟ ದ್ರೋಣನ ರಥವನ್ನ ಎಳೆದು ಹಿಡಿದು ಅಂಬರೆ ಕ್ಷಣಾತ್ ಅಕ್ಷಿಪತ್ ಆಕಾಶದೊಳಗೆ ಅದನ್ನು ಎಸೆದು ಬಿಟ್ಟ. ಆ ಆಕಾಶಕ್ಕೆ ಅದನ್ನು ಎಸೆದು ಬಿಟ್ಟಂತ, ಜೋರಾಗಿ ಎಸೆದ. ನೋಡಿ, ಹೀಗೆ ನಡೀತು ಅಂತ ಹೇಳ್ತಾರೆ. ಭೀಮನಿಗೆ ಸಾಮರ್ಥ್ಯ ಇಲ್ಲ ಅಂತಲ್ಲ, ಶಕ್ತಿ ಬೇಕಾದಷ್ಟಿದೆ, ದ್ರೋಣಾಚಾರ್ಯರನ್ನು ಕೊಲ್ಲುವ ಶಕ್ತಿ ಇದೆ. ಆದರೆ ದ್ರೋಣರ ಮೇಲಿರುವ ಗೌರವದಿಂದ ಅವರನ್ನ ಕೊಲ್ತಿಲ್ಲ ಅಂತ ತೋರಿಸ್ಬೇಕು. ಹಾಗಾಗೇನೆ ಮನೋವೇಗದಿಂದ ದ್ರೋಣಾಚಾರ್ಯರ ಹತ್ರ ಬಂದು ಅವರನ್ನೇನೋ ಮಾಡದೇ ಇದ್ರು ಆ ಕ್ಷಣದಲ್ಲೇ ಅವನ ರಥವನ್ನ ಹಿಡಿದು ಎಳೆದು ಆಕಾಶಕ್ಕೆ ಎಸೆದು ಬಿಟ್ಟಂತ. ಇದರಿಂದ ಅರ್ಥ ಮಾಡಿಕೊಳ್ಳಿ ದ್ರೋಣ ಅಂತ. ದ್ರೋಣನನ್ನು ಕೊಲ್ಲೋ ಶಕ್ತಿ ಇದೆ, ಆದ್ರೆ ದ್ರೋಣಾಚಾರ್ಯ ಮೇಲೆ ಗೌರವ ಇದೆ, ಕೊಲ್ಲಬಾರದು ಅಂತ.
ಇದು 128ನೇ ಶ್ಲೋಕದಿಂದ ತಿಳಿದು ಬರುವ ಅಭಿಪ್ರಾಯ. 129 ನೋಡೋಣ. ಸವಾಜಿಸೂತಃ ಸರಥಃ ಕ್ಷಿತೌ ಪತನ್ ವಿಚೂರ್ಣಿತೋಸ್ಮಾತ್ ಗುರುರಪ್ಯವಪ್ಲುತಃ ತದಾ ವಿಶೋಕೋಸ್ಯ ರಥಂ ಸಮಾನಯತ್ ತಮಾರುಹದ್ ಭೀಮ ಉದಾರ ವಿಕ್ರಮಃ. ಮತ್ತೆ ಮುಂದೆ ನಡೆದ ಘಟನೆ ನೋಡ್ರಿ. ಸಹ ಅದು ಸವಾಜಿಸೂತಃ ಒಂದೇ ಪದ. ಸಹ ರಥಃ ಕ್ಷಿತೌ ಪತನ್ ವಿಚೂರ್ಣಿತಃ ಅಸ್ಮಾತ್ ಗುರುಃ ಅಪಿ ಅವಪ್ಲುತಃ ತದಾ ವಿಶೋಕಃ ಅಸ್ಯ ರಥಂ ಸಮಾನಯತ್ ತಂ ಆರುಹತ್ ಭೀಮಃ ಉದಾರ ವಿಕ್ರಮಃ. ಪದವಿಭಾಗ ಆಯಿತು, ಅರ್ಥದ ಕಡೆ ಗಮನಿಸೋಣ. ಸವಾಜಿ ಸೂತಃ, ವಾಜಿ ಸೂತ, ವಾಜಿ ಅಂದ್ರೆ ಕುದುರೆ, ಸೂತ ಅಂದ್ರೆ ಸಾರಥಿ, ಸಾರಥಿ ಮತ್ತು ಕುದುರೆಯಿಂದ ಸಹಿತವಾಗಿ ಸಹ ರಥಃ ಆ ರಥವು ಕ್ಷಿತೌ ಪತನ್ ನೆಲದ ಮೇಲೆ ಬಿದ್ದು ವಿಚೂರ್ಣಿತಃ ಪುಡಿ ಪುಡಿ ಆಗ್ತಾ ಇದೆ. ಅಸ್ಮಾತ್ ಆ ರಥದಿಂದಲೂ ಅವಪ್ಲುತಃ ಕೆಳಗಿಳಿದಂತಹ ಗುರುರಪಿ ದ್ರೋಣನಾದರೋ, ಅವಪ್ಲುತ ಅಂದ್ರೆ ಹಾರಿದವ, ದುರ್ಯೋಧನ ಅದನ್ನು ಎಳೆದು ಎಸೆಯುವಾಗಲೇ ಅದರಿಂದಲೂ ಹಾರಿದ್ರಂತೆ ದ್ರೋಣಾಚಾರ್ಯ. ಹಾರಿದಂಥ ದ್ರೋಣನು ತದಾ ಆಗ ಅವಪ್ಲುತಃ ಹಾರಿದ. ತದಾ ಆಗ ವಿಶೋಕಃ, ವಿಶೋಕ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಮಗ, ಕೃಷ್ಣನ ಮಗ, ತ್ರಿವಕ್ರೆಯಲ್ಲಿ ಹುಟ್ಟಿದಾತ, ಸೈರಂಧ್ರಿ ಅವಳಲ್ಲಿ ಹುಟ್ಟಿದಂತಹ ವಿಶೋಕನು ಅಂದ್ರೆ ಭೀಮಸೇನನ ರಥದ ಸಾರಥಿಯಾಗಿದ್ದ ಅವನು. ಅಸ್ಯ ರಥಂ ಸಮಾನಯತ್, ಭೀಮಸೇನನ ರಥವನ್ನ ಭೀಮನ ಬಳಿಗೆ ತಂದ. ಉದಾರ ವಿಕ್ರಮಃ ಭೀಮಃ, ಉತ್ಕೃಷ್ಟ ಪರಾಕ್ರಮಿ. ಆ ರಥದಿಂದ ಕೆಳಗೆ ಇಳಿದಿದ್ರು ಅದು ಪುಡಿ ಪುಡಿಯಾಗಿ ಬಿದ್ದು ಹೋಯ್ತು. ಅಷ್ಟರಲ್ಲಿ ವಿಶೋಕ ಮತ್ತೊಂದು ರಥ ತಂದ ಭೀಮನ ಬಳಿಗೆ. ಮತ್ತು ಮತ್ತೊಂದು ಅಂದ್ರೇನು, ಅವನದೇ ರಥವನ್ನು ಹತ್ರಕ್ಕೆ ತಂದ. ಭೀಮನ ಹತ್ರ ತಂದಾಗ ವಿಶೋಕ ತಂದ ರಥದೊಳಗೆ ಭೀಮ ಕುಳಿತ. ದ್ರೋಣಾಚಾರ್ಯ ಕೆಳಗೆ ನಿಲ್ಲಬೇಕಾಯ್ತು. ಪದವಿಭಾಗ ಆಯಿತು, ಭಾವಾರ್ಥ ನೋಡಿದ್ವಿ. ವಿವರಣೆಯಲ್ಲಿ ಹೇಳ್ತಾರೆ, ನೆಲಕ್ಕೆ ಹಾರಿದ ದ್ರೋಣ ತಿರುಗಿ ಇನ್ನೊಂದು ರಥವನ್ನು ಏರ್ದ ಅಂತ ಹೇಳ್ತಾರೆ. ಅದನ್ನೂ ಮೇಲೆ ಹಾರಿಸಿದ ಭೀಮ. ಹೀಗೆ ದ್ರೋಣಾಚಾರ್ಯರು 8 ಬಾರಿ ರಥ ತಂದ್ರೆ 8 ರಥವನ್ನು ಆಕಾಶಕ್ಕೆ ಎಸೆದಿದ್ದಾನೆ ಅಂತ ಮಹಾಭಾರತದಲ್ಲಿ ಬಂದದ್ದು ಹೇಳ್ತಾರೆ. 8 ಬಾರಿ ದ್ರೋಣರ ರಥವನ್ನು ಹಾರಿಸಿದ. ಆಮೇಲೆ ವಿಶೋಕ ತನ್ನ ರಥವನ್ನು ಯಾವಾಗ ಭೀಮನ ಬಳಿಗೆ ತನ್ನೋ, ಆ ಭೀಮ ತನ್ನ ರಥದಲ್ಲೇ ವಿಶೋಕ ತನ್ನ ರಥದಲ್ಲೇ ಕುಳಿತುಕೊಂಡ. ಇಷ್ಟು ವಿವರಣೆಯನ್ನು ಇಟ್ಟುಕೊಳ್ಬೇಕು ಅಂತಾರೆ. ಯಾಕಂದ್ರೆ ಮಹಾಭಾರತದೊಳಗೆ 8 ರಥ ಹಾಗೆ ಮಾಡಿದ್ದಾನೆ ಭೀಮ ಅಂತಿದೆ. ಭೀಮನ ಪರಾಕ್ರಮವನ್ನ ಹೇಳಲಿಕ್ಕೆ ಇದು ಒಂದು ಮಾತು. ಹೀಗೆ 129ನೇ ಶ್ಲೋಕವನ್ನು ಅರ್ಥ ಮಾಡಿಕೊಳ್ಬೇಕು. ಆಮೇಲೆ ದುರ್ಯೋಧನ ಮತ್ತೊಂದು ರಥ ತಂದ ಅಂತ ಮುಂದೆ ಬರ್ತದೆ. ಆ ರಥದಲ್ಲಿ ದ್ರೋಣಾಚಾರ್ಯ ಕೂತು ಮತ್ತೆ ಯುದ್ಧ ಮಾಡಬೇಕು ಅಂತ. ಯುದ್ಧ ಮಾಡೋದಕ್ಕಿಂತ ಇನ್ನೊಂದು ಈ ರಥನು ಎಲ್ಲಿ ಹೋಗ್ಬಿಡ್ತದೋ ಅಂತ ಧರ್ಮನನ್ನ ಸೆರೆ ಹಿಡಿಲಿಕ್ಕೆ ಅಂತ ಹೋಗ್ತಾರೆ ಅಂತ ಬರ್ತದೆ. ಅದನ್ನ ನಾಳೆ ಮತ್ತೆ ಮುಂದುವರಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ, ಹರಯೇ ನಮಃ.
ಹರೇ ವಿಠಲಾಚಾರ್ಯ, ಹರೇ ವಿಠಲಾಚಾರ್ಯ.
ಹರೇ ಶ್ರೀನಿವಾಸಾಚಾರ್ಯ, ನಮಸ್ಕಾರ ಆಚಾರ್ಯ.
ಹರೇ ವಿಠಲ.
ಹರೇ ಶ್ರೀನಿವಾಸಾಚಾರ್ಯ.
ಹರೇ ವಿಠಲಾಚಾರ್ಯ, ಧನ್ಯವಾದ,
ಹರೇ.
ಹರೇ ಶ್ರೀನಿವಾಸ ಗುರುಗಳೇ.
ನಮಸ್ಕಾರ.